ದೇವೇಗೌಡರ ನಿವಾಸದಲ್ಲಿ ತುರ್ತಾಗಿ ಒಂದು ಸಭೆಯನ್ನ ಕರೆಯಲಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಸೊ ಪ್ರಜ್ವಲ್ ರೇವಣ್ಣ ಪೆನ್ಡ್ರೈವ್ ಕೇಸ್ಗೆ ಈಗ ದೇವೇಗೌಡರ ಕುಟುಂಬ ಕಂಗೆಟ್ಟಿದೆ. ಈಗ ದೇವೇಗೌಡರು ಪದ್ಮನಾಭನಗರದ ತಮ್ಮ ನಿವಾಸದಲ್ಲಿ ಸಭೆಯನ್ನ ಶುರು ಮಾಡಿದ್ದಾರೆ. ಸಭೆ ನಡೀತಾ ಇದೆ. ಮಹತ್ವದ ಸಭೆಯಲ್ಲಿ ದೇವೇಗೌಡರ ಇಡೀ ಕುಟುಂಬ ಭಾಗಿಯಾಗಿದೆ. ಪ್ರಜ್ವಲ್ ಕೇಸ್ನಲ್ಲಿ ಮುಂದಿನ ಹೆಜ್ಜೆಯ ಕುರಿತು ಕುಟುಂಬಸ್ಥರು ಚರ್ಚೆ ಮಾಡ್ತಾ ಇದ್ದಾರೆ. ಹಾಸನದಿಂದ ನೇರವಾಗಿ ಗೌಡರ ನಿವಾಸಕ್ಕೆ ಎಚ್ ಡಿ ರೇವಣ್ಣನು ಬಂದಿದ್ದಾರಂತೆ. ಎಚ್ ಡಿ ರೇವಣ್ಣ ಬಂದ ಬಳಿಕ ಮನೆಗೆ ಡಾಕ್ಟರ್ ಸಿ ಮಂಜುನಾಥ್ ಅವರು ಸಹ ಬಂದಿದ್ದಾರೆ. ಗೌಡರ ಜೊತೆಗೆ ಚರ್ಚೆಗೆ ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ ಅವರು ಬಂದಿದ್ದಾರೆ. ರೇವಣ್ಣ ಸಹ ಬಂದಿದ್ದಾರೆ. ದೇವೇಗೌಡರ ಕುಟುಂಬಸ್ಥರೆಲ್ಲರೂ ಸಹ ಒಂದು ಕಡೆ ಕೂತ್ಕೊಂಡು ಚರ್ಚೆ ಮಾಡ್ತಾ ಇದ್ದಾರೆ. ಈ ಚರ್ಚೆ ಪ್ರಾಯಶ್ಚಿತ್ತದ ಚರ್ಚೆಯೋ ಅಥವಾ ಯಾವ ರೀತಿಯಾಗಿ ನಾವು ಡಿಫೆಂಡ್ ಮಾಡ್ಕೊಳ್ಳೋಣ ಅನ್ನೋದ್ರ ಬಗ್ಗೆ ಚರ್ಚೆಯೋ ಅಥವಾ ನಮ್ಮ ಕುಟುಂಬದ ವಿರುದ್ಧ ಷಡ್ಯಂತ್ರ, ನಮ್ಮ ಕುಟುಂಬದ ವಿರುದ್ಧ ಪಿತೂರಿ ಅನ್ನುವ ಕಂಟಿನ್ಯೂ ಮುಂದಿನ ಹೇಳಿಕೆಗಳು, ಅದನ್ನ ಮುಂದುವರೆದ ಹೇಳಿಕೆಗಳು ಯಾವ ರೀತಿಯಾಗಿ ಕೊಡಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಆಗ್ತಾ ಇದೆಯೋ ಗೊತ್ತಿಲ್ಲ. ಆದ್ರೆ ದೇವೇಗೌಡರ ಕುಟುಂಬಸ್ಥರು ಎಲ್ಲರೂ ಸಹ ಬಂದು ಈ ಚರ್ಚೆಯಲ್ಲಿ ಭಾಗಿಯಾಗಿದ್ದಾರಂತೆ. ಎಚ್ ಡಿ ರೇವಣ್ಣ ಅವರು ಸಹ ಬಂದಿದ್ದಾರೆ. ಸೊ ಕರೆದಿರ್ತಕ್ಕಂಥ ಸಭೆ ದೇವೇಗೌಡರೇ ಕರೆದಿದ್ದಾರೆ. ನಿಜಕ್ಕೂ ಒಂದು ರೀತಿಯಾಗಿ ಪಾಪ ದೇವೇಗೌಡರು ಇಷ್ಟು ವರ್ಷಗಳ ರಾಜಕಾರಣ, ಮಾಜಿ ಪ್ರಧಾನಮಂತ್ರಿಗಳು, ಕರ್ನಾಟಕದ ಮುಖ್ಯಮಂತ್ರಿಗಳು ಮತ್ತು ಕುಮಾರಸ್ವಾಮಿಯವರು ಸಹ ಸಿ ಎಂ, ಮಾಜಿ ಸಿ ಎಂ, ಸೊ ಇಷ್ಟೆಲ್ಲ ಆಗಿ ಸಹ ಇಂಥ ಕುಟುಂಬದಲ್ಲಿ ಬಹಳ ವೆಯ್ಟೇಜ್ ಇರ್ತಕ್ಕಂಥ ಕುಟುಂಬದಲ್ಲಿ ಇಂಥದ್ದೊಂದು ನಡೆದಿರ್ತಕ್ಕಂಥದ್ದು ಬಹುಶಃ ದೇವೇಗೌಡರು ಇನ್ಯಾವತ್ತೂ ಸಹ ಇದನ್ನು ಮರೆಯಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ತುಂಬಾ ಕನಸುಗಳನ್ನ ಕಟ್ಕೊಂಡಿದ್ದಾರೆ ಕುಮಾರಸ್ವಾಮಿ ಅವರ ಮೇಲೆ, ರೇವಣ್ಣ ಅವ್ರ ಮೇಲೆ. ಹಂಗ್ ನೋಡಿದ್ರೆ ಪ್ರಜ್ವಲ್ ರೇವಣ್ಣ ಅವರಿಗೆ ಉತ್ತಮವಾಗಿರ್ತಕ್ಕಂಥ ರಾಜಕೀಯ ಭವಿಷ್ಯ ಇತ್ತು. ಆದ್ರೆ ಇಂಥ ನೀಚ ಕೆಲಸ ಮಾಡ್ಕೊಳ್ಳೋದ್ರ ಮೂಲಕ ತಮ್ಮ ರಾಜಕೀಯ ಭವಿಷ್ಯಕ್ಕೆ ಮತ್ತು ಭವಿಷ್ಯಕ್ಕೆ, ರಾಜಕೀಯ ಭವಿಷ್ಯ ಬಿಟ್ಟುಬಿಡಿ, ಭವಿಷ್ಯಕ್ಕೆ ಅವರೇ ಅವರೇ ಫುಲ್ ಸ್ಟಾಪ್ ಅನ್ನು ಹಾಕೊಂಡಿರ್ತಕ್ಕಂಥದ್ದು. ಸೊ ಹಾಗಾಗಿ ಈಗ ನಡೀತಾ ಇರ್ತಕ್ಕಂಥ ಸಭೆಯಲ್ಲಿ ಏನ್ ಚರ್ಚೆ ಆಗುತ್ತೆ ಅನ್ನೋದು ಗೊತ್ತಿಲ್ಲ. ಬಹುಶಃ ಕಾನೂನು ಹೋರಾಟ ಯಾವ ರೀತಿಯಾಗಿ ಮಾಡಬಹುದು ಅನ್ನೋದ್ರ ಬಗ್ಗೆ ಬಹುಶಃ ಚರ್ಚೆ ಆಗ್ತಾ ಇರಬಹುದು.